ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಬೆನಕ ಲೇಔಟ್ನಲ್ಲಿ ಆಯೋಜಕರಾದ ಗೀತಾಮಣಿ, ವೀರೇಶ್, ಪಾಪೇಗೌಡ್ರು, ಹೇಮಂತ್, ನಾಗರಾಜು, ಜಯಣ್ಣ, ಶೋಭಾ, ಸುಪ್ರಿಯಾ ಕೋಟೆ, ಸಾಗರ್, ಲೋಕೇಶ್, ಉದಯ್, ನಾಗಾರ್ಜುನ್ ಇವರ ನೇತೃತ್ವದಲ್ಲಿ ಬೆನಕ ಲೇಔಟ್ನಲ್ಲಿ ಕ್ರೀಡಾಪಟುಗಳಿಗೋಸ್ಕರ ಕ್ರೀಡಾಕೂಟವನ್ನು ಬೆನಕ ಲೇಔಟ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಆರು ತಂಡಗಳು ಗೆಲ್ಲಲೇಬೇಕೆಂಬ ಉದ್ದೇಶದಿಂದ ಟೂರ್ನಿಮೆಂಟ್ನಲ್ಲಿ ಭಾಗವಹಿಸಿದ್ದರು. ಇದರಲ್ಲಿ ಪ್ರಥಮ ಬಹುಮಾನವನ್ನು ಬೆನಕ ಟೈಗರ್ಸ್ ತಂಡ ಪಡೆದುಕೊಂಡರೆ, ದ್ವಿತೀಯ ಬಹುಮಾನವನ್ನು ಬೆನಕ ಬ್ರದರ್ಸ್ ತಂಡವು ಪಡೆದುಕೊಂಡಿತು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕಳಲಘಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಗೀತಾಮಣಿ, ಎಲ್ಲಾ ತಂಡಗಳು ಗೆಲ್ಲುವ ಉದ್ದೇಶದಿಂದ ಟೂರ್ನಮೆಂಟ್ಗಳನ್ನು ಭಾಗವಹಿಸುತ್ತವೆ. ಆದರೆ ಹಣೆಯ ಬರಹ ಉತ್ತಮ ಆಟ ಆಡುವ ತಂಡಗಳು ಮಾತ್ರ ಫೈನಲ್ನಲ್ಲಿ ಬಂದು ಗೆಲ್ಲುತ್ತಾರೆ. ಕ್ರೀಡಾಪಟುಗಳು ಯಾರೂ ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಕ್ರೀಡೆಯನ್ನು ಪ್ರೋತ್ಸಾಹಿಸಬೇಕು ಮತ್ತು ಬೆಳೆಸಬೇಕು. ಆಟದಲ್ಲಿ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಕ್ರೀಡೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳುವುದರಿಂದ ದೈಹಿಕ ಆರೋಗ್ಯ ಸುಧಾರಿಸುತ್ತದೆ ಎಂದು ಯಾವಾಗಲೂ ಸಾಬೀತಾಗಿದೆ. ನಿಯಮಿತವಾಗಿ ಭಾಗವಹಿಸುವಿಕೆಯು ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಲು, ಸ್ನಾಯುಗಳನ್ನು ನಿರ್ಮಿಸಲು ಮತ್ತು ಹೃದಯ ರಕ್ತನಾಳಗಳ ಫಿಟ್ನೆಸ್ ಅನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಮೊಹಮ್ಮದ್ ಅಲೀಂ, Chamundi news, Nelamangala.